ಇರೋ ಕಡೆ ಕೊಳ್ತೋಗುತ್ತಾ? ನಮಸ್ಕಾರ, ತಮ್ಮ ಹೆಸರು?
ಓಕೆ, ನಮಸ್ಕಾರ ಸರ್. ನನ್ನ ಹೆಸರು ಸುನೀಲ್ ಕುಮಾರ್ ಅಂತ ಸರ್.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ? ಈಗ ನಾನು ಇದನ್ನ ನೋಡ್ದೆ,
ಸರ್, ನಮ್ದು ಶಿವಮೊಗ್ಗ ಡಿಸ್ಟಿಕ್, ಸೊರಬ ತಾಲೂಕು ಸರ್.
ಈಗ ಪೈನಾಪಲ್ ನಾನು ನೋಡಿದೆ. ಸೊ ಯೂಶಲಿ ಏನಾಗುತ್ತೆ ಅಂದ್ರೆ ಪೈನಾಪಲ್ ಈ ತರ ಏನು ಟಿಪ್ ಹಾಕಿದ್ರೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್, ನಾವು ಇವತ್ತು ಇಲ್ಲ ಇಲ್ಲ ಸರ್, ಎಲ್ಲ ಜನಗಳು ಇದು ಕಿತ್ತು ಹಚ್ಚಿದ್ರೆ, ಇದು ನೋಡಿ ತೋರಿಸ್ತೀನಿ, ಈ ಸಸಿ ಕಿತ್ತು ಹಚ್ಚಿದ್ರೆ, ಹಣ್ಣು ತಿಂದು ಇದು ಕಿತ್ತು ಹಚ್ಚಿದ್ರೆ ಗಿಡ ಬೆಳೀತಾ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹಾ,
ಆದ್ರೆ ಅವ್ರು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾವು ಸಸಿಗಳನ್ನ ಡೆಮೋಗೆ ತಂದಿದ್ದೀವಿ. ಈ ತರ ಇರುತ್ತೆ ಸಸಿಗಳು.
ಸೊ ಈ ತರ ಇರುತ್ತೆ. ಹಾ,
ಆಕ್ಚುಲಿ ನಮ್ದು ಕದಂಬ ನರ್ಸರಿ ಅಂತ ಆ ಕಡೆ ಒಂದಿದೆ, ಅಲ್ಲಿ ಡೆಮೋ ಸಸಿಯಲ್ಲಿ ಸಸಿಗಳು ಬಂದಿರುತ್ತೆ.
ಓಕೆ
ಈ ಕೆಳಗಡೆ 4ರಿಂದ 5 ಸಸಿಗಳು ಬರ್ತವೆ.
ಓಕೆ.
ಓಕೆನಾ ಸರ್?
ಸೊ ಇದನ್ನ ಹಾಕಿದ್ರೆ ಮಾತ್ರ ಬರೋದು.
ಇದು ಹಾಕಿದ್ರಷ್ಟೇ ಬರುತ್ತೆ ಸರ್. ಅದನ್ನ ಬಿಟ್ಟು ನಾವು ಹಣ್ಣು ತಿಂದು ಇದನ್ನ ಹಚ್ಚಿದೆ ಆದ್ರೂ ಒಂದ್ ವರ್ಷ ಆದ್ರೂ ಬಿಟ್ಟಿಲ್ಲ, ಹಣ್ಣು ಬಿಟ್ಟಿಲ್ಲ ಅಂದ್ರೆ ಅದು ಹತ್ತಲ್ಲ ಸರ್.
ಹಾ, ಸೊ ಯೂಶಲಿ ಇದು ಸಸಿ.
ಇದೇ ಸಸಿ ಸರ್.
ಸೊ ಇದು ಕೆಳಗಡೆ ಬರುತ್ತೆ, ಅದನ್ನ ನಾವು
ಹಾ ಸರ್, ಇದು ನಾಟಿ ಮಾಡ್ಬೇಕು ಸರ್. ಇದು ಯಾವ ತರ ಅಂದ್ರೆ ಸರ್, ಒಂದೊಂದ್ ಅಡಿಗೆ ಗುಣಿ ಮಾಡ್ಬೇಕು ಸರ್.
ಹಾ
ಒಂದ್ ಅಡಿ ಉದ್ದ, ಒಂದಡಿ ಅಗಲ ಒಂದಡಿ ಸರ್. ಉದ್ದ ಒಂದಡಿ, ಅಗಲ ಒಂದಡಿ ಗುಣಿ ಮಾಡಿ ನಾಟಿ ಮಾಡ್ಬೇಕು ಸರ್.
ಹಾ ಓಕೆ. ಈಗ ಮಣ್ಣು ಯಾವ ತರ ಇರಬೇಕು? ಮಣ್ಣು
ಮಣ್ಣು ಸರ್ ಎಲ್ಲಾ ತರದ ಮಣ್ಣಿಗೆ ನಡೆಯುತ್ತೆ ಸರ್.
ಈಗ ಕೆಂಪು ಮಣ್ಣಿಗೂ ಬರುತ್ತಾ ಸರ್?
ಹಾ ಬರುತ್ತೆ ಸರ್. ಕೆಂಪು ಮಣ್ಣಿಗೆ ಹೈಯೆಸ್ಟ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಸರ್.
ಈಗ ನೀರು ಅಂದ್ರೆ ಈಗ ನೀರಾವರಿ ಜಾಸ್ತಿ ಇರೋ ಕಡೆ ಕೊಳ್ತೋಗೋ ಚಾನ್ಸಸ್ ಇದೆ
ನೀರಾವರಿಗೆ ನೀರಾವರಿ ಬೇಕೇ ಬೇಕು ಸರ್. ಆಕ್ಚುಲಿ ವಾರದಲ್ಲಿ 2 ದಿನ ನೀರು ಕೊಡ್ಲೇಬೇಕು ಸರ್.
ಅಲ್ಲ?
ನಾವು
ನಾನ್ ಕೇಳ್ತಾ ಇರೋದು ಈಗ ನೋಡಿ, ಮಂಡ್ಯ ಮೈಸೂರು ಕಡೆ ಎಲ್ಲ ನೀರಾವರಿ ಇರೋ ಜಾಗ ಹೈಯೆಸ್ಟ್ ಆಗಿ ಬರುತ್ತೆ ಅಷ್ಟೇ.
ಹಾ ಅಲ್ಲಿ ಹೈಯೆಸ್ಟ್ ಬರುತ್ತೆ ಸರ್, ಚೆನ್ನಾಗಿ ಬರುತ್ತೆ.
ಸೊ ಇದು ಬಂದ್ಬಿಟ್ಟು ನೀವು ಸ್ಯಾಂಪ್ಲಿಂಗ್ಸ್ ತರ ನಾವು ಹಾಕಿದ್ರೆ ಮಾತ್ರ ಬರೋದು.
ಎಸ್, ಹಾ ಈ ತರ ಕಾಯಿ ಬಿಡುತ್ತೆ ಸರ್. ಈ ಕಾಯಿ ಬಿಡುತ್ತೆ ಸರ್.
ಈ ತರ ಕಾಯಿ ಬರುತ್ತೆ.
ಕೆಳಗಡೆಯಿಂದ 4ರಿಂದ 5 ಸಸಿಗಳು ಬರುತ್ತೆ. ಆ ಸಸಿಗಳಲ್ಲಿ ನಾವು ಒಂದ್ ಸಸಿನ ಬಿಡ್ಬೇಕು ಸರ್.
ನಾಲ್ಕು ಒಂದ್ ಸಸಿ ಮಾತ್ರ ಬಿಡ್ಬೇಕು.
ಒಂದ್ ಸಸಿ ಅಲ್ಲೇ ಬಿಟ್ಟು, ಈ ತರ ಸಸಿನ ಅಲ್ಲೇ ಬಿಟ್ಟು, ಇನ್ನು ಉಳಿದಿದ್ದ ಸಸಿನ ನಾವು ಬೇರೆ ಬೇರೆ ಕಡೆ ನಾಟಿ ಮಾಡ್ಬೋದು.
ಹಾ, ಓಕೆ
ಆ ಸಸಿನ ಅಲ್ಲೇ ಬಿಟ್ಟಾಗ ನೆಕ್ಸ್ಟ್ ಇಯರ್ಗೆ ಕಂಟಿನ್ಯೂಟಿ ಆಗಿಬಿಡುತ್ತೆ.
ಓಕೆ.
ಕಂಟಿನ್ಯೂಟಿ ಆಗುತ್ತೆ. ಯಾವ ತರ ಅಂದ್ರೆ
ಇದು ವೆರೈಟಿ ನೇಮ್ ಏನ್ ಸರ್ ಇದು?
ಸರ್, ಇದು ರಾಜ ಸರ್, ಕಿಂಗ್. ನಮ್ಮ ಬನವಾಸಿ ಕಡೆ ಬೆಳೆಯುತ್ತಾರೆ ಸರ್.
ಕಿಂಗ್ ಬನವಾಸಿ.
ಆಕ್ಚುಲಿ ರಾಣಿ ಅಂತ ಇರುತ್ತೆ ತಳಿ ಸಸಿ
ಸೊ ಹಾ ಸರ್, ಹಾ
ಸರ್. ರಾಣಿ ಅಂತ ಇರುತ್ತೆ ಸರ್. ಅದು ಕೇರಳ ಮತ್ತು ತಮಿಳುನಾಡು ಕಡೆ.
ಹಾ ಓಕೆ.
ಅದು ಸ್ವಲ್ಪ ಸೈಜ್ ದೊಡ್ಡ ಬರಲ್ಲ, ಚಿಕ್ಕದಾಗಿ ಉದ್ದ ಸೈಜ್ ಬರುತ್ತೆ.
ಸೊ ಇದು ಬಂದ್ಬಿಟ್ಟು ಕಿಂಗ್ ಅಂತ ಅಂದ್ಬಿಟ್ಟು, ಬನವಾಸಿ ಕಿಂಗ್ ಅಂತ.
ಕಿಂಗ್ ಅಂತ
ಸೊ ಎಷ್ಟಾಗುತ್ತೆ ಸರ್ ಇದು ಸ್ಯಾಂಪ್ಲಿಂಗ್ಸ್ಗೆ?
ಸ್ಯಾಂಪಲ್ ಸರ್. ಇದು 1 ಎಕರೆ ಮಾಡ್ಬೇಕಂದ್ರೆ ನಮಗೆ 1 ಲಕ್ಷದ ಮೇಲೆ ಬರುತ್ತೆ ಸರ್ ಖರ್ಚೆಲ್ಲ.
ಹಾ,
ಜಾಸ್ತಿ ಕಾಸ್ಟ್ಲಿ ಬೀಳುತ್ತೆ ಸರ್. ಇವೆಲ್ಲ ಸಸಿಗಳು ಕಾಸ್ಟ್ಲಿ ಬೀಳುತ್ತೆ.
ಈಗ ಒಂದಕ್ಕೆ ಪರ್ ಎಷ್ಟು ಬೀಳುತ್ತೆ?
ಪರ್ ಅಂದ್ರೆ ಒಂದಕ್ಕೆ ಈಗ 5 ರೂಪಾಯಿ ಇದೆ ಸರ್. 5ರಿಂದ 6 ರೂಪಾಯಿ ಬೀಳುತ್ತೆ.
5 ರೂಪಾಯಿ. ಓಕೆ
ಓಕೆ, ಅದು ಯಾವ್ದು ಸರ್?
ಓಕೆ
ಇದು ಕಿಂಗ್ ಸರ್, ರಾಜ.
ಓಕೆ. ಈ ತರ ತಗೊಂಡು ಅವರು ನಾಟಿ ಮಾಡಿ ಇದು ಮಾಡ್ಕೋ ಸರ್.
ಈ ತರ ತಗೊಂಡು ನಾಟಿ ಮಾಡ್ತಾ ಇರ್ಬೇಕು.
ಎಷ್ಟು ತಿಂಗಳು?
ಮತ್ತೆ ಅದಕ್ಕೆ ಮೇಂಟೆನೆನ್ಸ್ ಅಂದ್ರೆ ನೀವು ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು 25 ಡೇಸ್, 20-25 ಡೇಸ್ಗೆ ನೀವು ನೀರಲ್ಲಿ ಮಿಕ್ಸ್ ಮಾಡಿ ಈ ತರ ಸರ್, ಇಲ್ಲಿ ಲಾಸ್ಟ್ ಗರಿ ಇದೆಯಲ್ಲ, ಇಲ್ಲಿ ಹಾಕ್ತಾ ಬರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಹಾಕ್ತಾ ಬಂದಾಗ ಒಂದು 8ರಿಂದ 9 ತಿಂಗಳಿಗೆ ಹೂ ಬರುತ್ತೆ ಸರ್. ಹೂ ಬಂದು ತದನಂತರ ಕಾಯಿ ಬರುತ್ತೆ ಸರ್. ಕಾಯಿ ಬಂದು 12, 13, 14 ತಿಂಗಳು. ಅದ್ರ ಮಿನಿಮಮ್ ಮ್ಯಾಕ್ಸಿಮಮ್ ಅಂದ್ರೆ 18 ತಿಂಗಳು ಬೆಳೆ ಸರ್. ಇದೆ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡೋದ್ರಿಂದ ಅದು 12, 13 ತಿಂಗಳಿಗೆ ಬೆಳೀತಾ ಇದೆ.
ಓಕೆ
ರಾಸಾಯನಿಕ ಯೂಸ್ ಮಾಡಿ 12, 13 ತಿಂಗಳಿಗೆ ಫಲವನ್ನು ತೆಗಿತಾ ಇದೆ. ಈ ಹಣ್ಣು
ಸರ್, ಈಗ ಈಗ ನಾವು ಪಾಟಲ್ಲಿ ಹಾಕೊಂಡು ಬೆಳೆಸ್ಬೋದಾ?
ಪಾಟ್ ಅಂದ್ರೆ ನಿಮಗೆ ಬಿಗ್ ಸೈಜ್ ಪಾಟ್ ಯೂಸ್ ಮಾಡಿ ಸರ್. ಯಾಕಂದ್ರೆ ಅದಕ್ಕೆ ಪೋಷಕಾಂಶಗಳು ಕಡಿಮೆ ಜಾಸ್ತಿ ಬೇಕಾಗುತ್ತೆ. ಈ ಕಾರಣದಿಂದ ಸ್ಮಾಲ್ ಪಾಟ್ ಯೂಸ್ ಮಾಡಿದ್ರೆ ನಿಮಗೆ ಶೋಗಷ್ಟೇ ಆಗುತ್ತೆ. ದೊಡ್ಡ ಪಾಟ್ ಯೂಸ್ ಮಾಡಿದ್ರೆ ಆ ಪೋಷಕಾಂಶಗಳೆಲ್ಲ ತಗೊಂಡು ದೊಡ್ಡದಾಗಿ ಬೆಳೆಯುತ್ತೆ ಸರ್.
ಸೊ ಇಲ್ಲ ಅಂತಂದ್ರೆ ಚಿಕ್ಕದಾಗಿ ಒಂಥರ ಶೋ ಗಿಡ ತರ ಬೆಳೆಯುತ್ತೆ ಅಂತ ಹೇಳಿ.
ಹಾ, ಚಿಕ್ಕದಾಗಿ ಬರುತ್ತೆ. ನಿಮ್ಗೆ ನೋಡಿ ಎರಡೆರಡು ಬೆನಿಫಿಟ್ಸ್ ಇದೆ. ಮನೆಯಲ್ಲಿ ಬೆಳೆಸ್ಬೋದು, ಹೊಲದಲ್ಲಿ ಬೆಳೆಸ್ಬೋದು. ಟೆರಸ್ ಮೇಲೆ ಪಾಟಲ್ಲಿ ಹಾಕಿ ಬೆಳೆದ್ರೆ ಯಾವ್ದೋ ಶೋ ಗಿಡ ತಂದಿಡ್ತೀರಾ, ಆದ್ರೆ ಇದನ್ನ ಇಡೋದ್ರಿಂದ ಹಣ್ಣು ಬರುತ್ತೆ ಮತ್ತೆ ಶೋಗು ಚೆನ್ನಾಗಿ ಕಾಣುತ್ತೆ.
ಓಕೆ. ಸೊ ಇದು ಬಂದ್ಬಿಟ್ಟು ಪರ್ ಪೀಸ್ ಬಂದ್ಬಿಟ್ಟು ₹5?
ಹಾ, ₹5.
Okay.
ಇದು ಒಂದ್ ಪೀಸಿಗೆ 5 ರೂಪಾಯಿ. ಒಂದು ಮಿನಿಮಮ್ 3, 4, 5 ರೂಪಾಯಿ ಈ ತರ ಇದ್ದೇ ಇರುತ್ತೆ ವರ್ಷ ವರ್ಷ.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಸರ್, ನಮ್ಮ number 7090955516.
Thank you.
Kadamba nursery, Soraba sir.
Soraba, Shivamogga district. Thank you.
Thank you sir. Height ಇಷ್ಟು ಹತ್ರ ಬರುತ್ತೆ ಸರ್. ಮಿನಿಮಮ್ ಒಂದು 3 ಅಡಿಯಿಂದ 4 ಅಡಿ ಬರುತ್ತೆ. ಕೆಳಗಡೆ ಎಲ್ಲ ಸಸಿಗಳು ಬಂದಿದೆ. ಓಕೆ.